ಸೊ ನೆಕ್ಸ್ಟ್ ಏನಾಗುತ್ತೆ, ಲೀಡರ್ಶಿಪ್ ಪೊಟೆನ್ಷಿಯಲ್ ಅಂತಂತ ಕರಿತೀವಿ. ಇಲ್ಲಿ ಚಿತ್ರದಲ್ಲಿ ಕಾಣ್ತಾ ಇದೆ the leadership potential ಅಂತ ಕರಿತೀವಿ, ನಾಯಕತ್ವದ ಸಾಮರ್ಥ್ಯ. ಸೊ the ವ್ಯಕ್ತಿತ್ವ ನಮಗೆ ಇಲ್ಲಿ ಬೆಳೀತಕ್ಕಂಥದ್ದು ಹೇಗಿರುತ್ತೆ, ಅದ ಲೀಡರ್ಶಿಪ್ ಕ್ವಾಲಿಟಿ. ಒಂದು ತಿಳ್ಕೊಳ್ರಿ, don't miss the opportunity. ಇದು ಚೆನ್ನಾಗಿ ಎಲ್ಲರೂ ಅರ್ಥ ಮಾಡ್ಕೊಂಬಿಡ್ರಿ. Don't miss the opportunity. If you want to succeed, take the risk. ಜೀವನದಲ್ಲಿ ನೀನು ಸಕ್ಸಸ್ ಮಾಡ್ಕೋಬೇಕು, ಸಕ್ಸಸ್ ಕಾಣಬೇಕು ಅಂತಂದ್ರೆ ಏನೇ ರಿಸ್ಕ್ ಬರಲಿ ಅದನ್ನ ತಗೊಳ್ರಿ. ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ಸಿಗೆ ಲೀಡರ್ಶಿಪ್ ಕ್ವಾಲಿಟಿ ಬೇಕ್ರಿ. ಇಡೀ ಕ್ಲಾಸಲ್ಲಿ 70 ಜನ ಮಕ್ಕಳು ಇರ್ತಾರೆ, ಇಬ್ಬರು ಮೂವರು ಲೀಡರ್ಗಳಾಗ್ತಾರೆ. ಎಸ್, ಅವ್ರು ಆಗ್ಲಿ ಪರವಾಗಿಲ್ಲ, ನಿನ್ನೊಳಗಿರ್ತಕ್ಕಂಥ ನಾಯಕತ್ವ ಗುಣನ ಬೆಳೆಸ್ಕೋ ಫಸ್ಟ್, ನಿನ್ನ ವ್ಯಕ್ತಿತ್ವ ಚೇಂಜ್ ಆಗ್ತಾ ಬರುತ್ತೆ. ಅವ್ನು ಕ್ಲಾಸ್ ಲೀಡರ್ ಆಗಿದ್ದಾನೆ, ನೀನು ಕಲ್ಚರಲ್ ಲೀಡರ್ ಆಗು, ನೀ ಸ್ಪೋರ್ಟ್ಸ್ ಲೀಡರ್ ಆಗು, ಇನ್ನು ಬೇರೆ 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 ಸಾಕಷ್ಟು ಸಾಕಷ್ಟು ಕ್ಷೇತ್ರಗಳಿರ್ತವೆ. ಮಾತಾಡು, ಯಾರೇ ನಾಯಕ ಆಗಿರಲಿ ಪರವಾಗಿಲ್ಲ, ನೀನು ನಾಯಕತ್ವ ಗುಣ ಬೆಳೆಸ್ಕೋ. ನಾಯಕತ್ವ ಗುಣ ಬೆಳೆಸ್ಕೊಂಡಾಗ ಹೆಂಗಿರ್ತೀವಿ ಅಂತಂದ್ರೆ, ಇವತ್ತಿನ ಪ್ರಪಂಚಕ್ಕೆ ಇದು ಬೇಕೇ ಬೇಕು. ಒಬ್ಬ ಲೀಡರ್ಶಿಪ್ ಕ್ವಾಲಿಟಿ ಇರ್ತಕ್ಕಂಥ ಮಿಸ್ ಮಾಡ್ಕೋಬಾರ್ದು. ನಾವೇನ್ ಮಾಡ್ತೀವ್ರಿ, ಮಕ್ಕಳು ಇರ್ತಕ್ಕಂಥ ಟೈಮಲ್ಲಿ ಈಗಲೂ ಎಷ್ಟೋ ಸ್ಟೂಡೆಂಟ್ಸು ಏನಾದರೂ ಕ್ಲಾಸಲ್ಲಿ ಓಪನ್ ಆಗಿ ಕೇಳಿದಾಗ ಆ ಕ್ಲಾಸ್ ಲೀಡರ್ ಯಾರಾಗ್ತಾರೆ? ಇವತ್ತೆಲ್ಲ ಎಲೆಕ್ಷನ್ಸ್ ನಡೀತಾವೆ, ಹೌದಾ? ಸಂವಿಧಾನದ ಪ್ರಕಾರವಾಗಿ ಎಲ್ಲಾ ರೀತಿಯಿಂದ ಸೇಮ್ ಸಂವಿಧಾನ ಪದ್ಧತಿ ಪ್ರಕಾರವಾಗಿ ಕ್ಲಾಸ್ ರೂಮ್ ಲೀಡರ್ನ ಆಯ್ಕೆ ಮಾಡ್ತಕ್ಕಂಥದ್ದು ಅದೇ ಥರ ಮಾಡ್ತಾ ಇದೀವಿ, ಹೌದಲ್ವಾ? ಈಗ ಸಿಂಪಲ್, ಹಂಗೆ ಆಯ್ಕೆ ಮಾಡೋದು ಒಂಥರ, ಆಯ್ಕೆ ಮಾಡೋಕೆ ನಿಂತ್ಕೊಳ್ಳೋರು ಬೇಕಲ್ವಾ? ಎಷ್ಟೋ ಮಕ್ಳು ಏನ್ ಮಾಡ್ತಾರೆ, ಹಿಂಜರಿತಾರೆ, ಏ ನನಗೆ ಒಲ್ಲಪ್ಪ, ನನಗೆ ಬೇಡಪ್ಪ, ಅವ್ರು ಯಾರಾದ್ರೂ ಆಗ್ಲಿ. ಯಾವಾಗ ನಿನ್ನ ಮನಸ್ಸಲ್ಲಿ ಈ ಗುಣ ಬರುತ್ತೋ, ನನಗೆ ಬೇಡ ಅಂತಕ್ಕಂಥದ್ದು ಭಾವನೆ ಬಂದು ಬ್ಯಾಕ್ ಸ್ಟೆಪ್ ಯಾವಾಗ ತಗೊಳ್ತೀಯೋ, 100% ಲೈಫಲ್ಲಿ ನಾವು ಸಕ್ಸಸ್ ಆಗೋದಕ್ಕೆ ಸಾಧ್ಯನೇ ಆಗಲ್ಲ. ಇದು ಇಂಪಾರ್ಟೆಂಟ್. ಇದು ನೀವು ಬ್ಯಾಕ್ ಸ್ಟೆಪ್ ತಗೊಂಡಿಯಪ್ಪ ಅಂತಂದ್ರೆ ನೆಕ್ಸ್ಟ್ ಏನೇ ಬರಲಿ ಬ್ಯಾಕ್ ಸ್ಟೆಪ್ಪೇ ತಗೊಳ್ತೀಯ ಹೊರತಾಗಿ ಫ್ರಂಟ್ ಸ್ಟೆಪ್ ತಗೊಳಕ್ ಸಾಧ್ಯನೇ ಇಲ್ಲ. ಹೋಗು, ರಿಸ್ಕ್ ತಗೋ, ಹೋಗು ಅಷ್ಟೇ. ಎಸ್ ಸರ್, ನಾನು ಎಸ್ ಸರ್, ಎಸ್ ಸರ್, ನಾ ಮಾಡ್ತೀನಿ ಸರ್, ಎಸ್ ಎಸ್, ನೀ ತಗೋ. ಅವಕಾಶ ಸಿಕ್ತು ಅಂತಂದ್ರೆ, ಅಪಾರ್ಚುನಿಟಿ ಸಿಕ್ತು ಅಂದ್ರೆ, ಅಪಾರ್ಚುನಿಟಿ ಸಿಗೋದೇ ಕಷ್ಟ. ಕೆಲವೊಂದು ಟೈಮಲ್ಲಿ ನಾವು ಸೃಷ್ಟಿ ಮಾಡ್ಕೋಬೇಕು. ಎಸ್, ಅವ್ನಿಗೇನು ಸಖತ್ತು ಟ್ಯಾಲೆಂಟ್ ಇದ್ದಾನೆ, ಅವ್ನಿಗೇನೋ ಒಂದು ಇದು ಕೊಡಬೇಕು, ಎಸ್, ಅದು ಗೊತ್ತಾಗುತ್ತೆ. ಒಂದು ತಿಳ್ಕೊಡ್ರಿ, ಯಾವಾಗ ಮಕ್ಕಳು ನಾಯಕತ್ವ ಗುಣ ಬೆಳೆಸ್ಕೊಂತಾರೋ ಅವಾಗೇನಾಗುತ್ತೆ, ಅವನು ಸಮಾಜಮುಖಿ ಆಗ್ತಾನೆ. ಯಾಕ, ಅವನ ಮಾತು ಎಲ್ಲರೂ ಕೇಳ್ತಾರೆ, ಅವನ ಟೀಮ್ ಕೇಳುತ್ತೆ, ಅವನ ಖೋಖೋ ತಂಡ ಇತ್ತ ಆ ತಂಡ ಕೇಳುತ್ತೆ, ಕಬಡ್ಡಿ ಟೀಮ್ ಇತ್ತ ಅವನ ಲೀಡರು, ಅವನ ಕ್ಯಾಪ್ಟನ್ನು ಮಾತು ಕೇಳ್ತಾರೆ. ಎಸ್, ಅವ್ನು ಲೀಡ್ ಮಾಡ್ತಾ ಬರ್ತಾನೆ, ಅವನು ಕರೆಕ್ಟಾಗಿ ರೂಪ ಮಾಡ್ತಾ ಬರ್ತಾನೆ, ಅದನ್ನು ತಂಡವನ್ನು ತಯಾರು ಮಾಡ್ತಾ ಬರ್ತಾನೆ. ಯಾವಾಗ ಗುಣ ಬೆಳೀತಾ ಬೆಳೀತಾ ಬರುತ್ತೋ ನಿನ್ನೊಳಗೆ ಒಳ್ಳೆ ಒಬ್ಬ ನಾಯಕ ಬಂದಂದ್ರೆ ನಿನ್ನ ವ್ಯಕ್ತಿತ್ವ ಬೇರೆ ಆಗ್ತಾ ಬರುತ್ತೆ, ಅದು ಲೆವೆಲ್ ಚೇಂಜ್ ಆಗ್ತಾ ಬರುತ್ತೆ. This is very important. ನಾಯಕತ್ವ ಗುಣನ ಚೆನ್ನಾಗಿ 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 ಬೆಳೆಸ್ಕೊಳ್ರಿ. ಅಪಾರ್ಚುನಿಟಿ ಬಂದಿದ್ದನ್ನು ಯಾವತ್ತು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಕ್ರಿಕೆಟ್ ಕ್ಯಾಪ್ಟನ್ ಅಂತಂತೇಳಿ ನಿನ್ಗೆ ಆಯ್ಕೆ ಮಾಡ್ರಿ ಅಂತ ಅನ್ಕೊಡ್ರಿ, ಬೇಡ ಸರ್ ಅವ್ನು ಕೊಡ್ರಿ ಸರ್, ಬೇಡ ಸರ್ ಅವ್ನು ಕೊಡ್ರಿ ಸರ್ ಅಲ್ಲ, ಎಸ್ ಸರ್, ಯಾರು ಹೇಳಿಲ್ಲ ನಾನು ಆಗ್ತೀನಿ ಸರ್, ತಗೋ ರಿಸ್ಕ್ ತಗೋ, ಮಾಡಷ್ಟೇ.
ಕಬಡ್ಡಿ ಕ್ಯಾಪ್ಟನ್ ಎಸ್ ಆಗೋ, ಇನ್ಯಾವ್ದಕ್ಕೆ ಕ್ಯಾಪ್ಟನ್ ಎಸ್ ಆಗೋ, ಲೀಡರ್ಶಿಪ್ ಎಸ್ ಆಗೋ, ಎಸ್. ಇದು ಫ್ಯೂಚರಲ್ಲಿ ನಿನ್ನ ಕೆರಿಯರ್ ಹೆಂಗ್ ಬೆಳೆಸುತ್ತೆ ಅಂತಂದ್ರೆ, ನೀ ಡಿಗ್ರಿಗೆ ಬರ್ತೀಯ, ಅದೇ ಗುಣ ಬೆಳೆಸ್ಕೊಂತಿರ್ತೀಯ, ಕಂಪನಿಗೆ ಡೈರೆಕ್ಟಾಗಿ ಸೆಲೆಕ್ಟ್ ಆಗ್ತೀಯ, ಡೈರೆಕ್ಟಾಗಿ ಅಂದ್ರೆ ನಿನ್ನ ಟ್ಯಾಲೆಂಟಿಂದ ಸೆಲೆಕ್ಟ್ ಆಗ್ತೀಯ. ನಾಯಕತ್ವ ಗುಣ ಬೆಳೆಸ್ಕೊಂಡಾಗ ಏನಾಗುತ್ತೆ, ವಿದ್ಯಾರ್ಥಿಗಳು ಬೇರೆ ಲೆವೆಲ್ಗೆ ಹೋಗ್ತಾ ಇರ್ತಾರೆ. ಸೊ ಅವನ ವ್ಯಕ್ತಿತ್ವ ಮತ್ತಷ್ಟು ಎತ್ತರಕ್ಕೆ ಬೆಳಿಬೇಕಂದ್ರೆ ನಾಯಕತ್ವ ಗುಣ ಬೆಳೆಸ್ಕೋಬೇಕು. So this is the one point. The next one ಇಲ್ಲಿ ಅರ್ಥ ಮಾಡ್ಕೊಂಡ್ಬಿಡ್ರಿ, the social skills ಅಂತ ಕರಿತೀವಿ, ಸಾಮಾಜಿಕ ಕೌಶಲ್ಯಗಳು ಅಂತ ಕರಿತೀವಿ. The social skills ಅಂದ್ರೆ ಸಾಮಾಜಿಕ ಕೌಶಲ್ಯಗಳಂತಂದ್ರೆ ಸಮಾಜದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ, ಆ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಕೌಶಲ್ಯಗಳನ್ನು ಬೆಳೆಸ್ಕೊಂಡು ನಮ್ಮ ವ್ಯಕ್ತಿತ್ವ ಚೆನ್ನಾಗಿ ಮಾಡ್ಕೋಬಹುದು. ಸೊ ಒಂದ್ ತಿಳ್ಕೊಡ್ರಿ, ಈ ಚಿತ್ರನೇ ನಿಮ್ಗೆ ಎಕ್ಸಾಂಪಲ್ ಕೊಡುತ್ತೆ. ಅಲ್ಲಿ ಆರು ಕೈಗಳು ಒಂದನ್ನು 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 ಹಿಡ್ಕೊಂಡಿದಾವೆ. ಒಂದ್ ತಿಳ್ಕೊಡ್ರಿ, the dear students, ಒಂದು ಒಳ್ಳೆ ಕಿವಿ ಮಾತು ಹೇಳ್ತೀನಿ. ದ ಮನುಷ್ಯ ಎಲ್ಲರೂ ಒಂದೇ. ಮನುಷ್ಯ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥವನಲ್ಲ. ಮಾನವ ಜಾತಿ ತಾನೊಂದೇ ಬಲಂ ಅಂತಂತೇಳಿ 10ನೇ ಶತಮಾನದಲ್ಲಿ ಪಂಪ ಹೇಳಿದಾನೆ. ಮನುಷ್ಯ ಅಂತಂದ್ರೆ ಎಲ್ರೂ ಒಂದೇ. ಇಲ್ಲೇ ಕೈಗಳು ನೋಡ್ತಾ ಇದೀವಲ್ವಾ, ಇಲ್ಲಿ ಸೋಷಿಯಲ್ ಸ್ಕಿಲ್ಸ್ ಅಂತಂದ್ರೆ ಪ್ರತಿಯೊಂದು ಮಗುಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆಗಿರ್ತಕ್ಕಂಥ ಟ್ಯಾಲೆಂಟ್ ಇರುತ್ತೆ. ಇವತ್ತು ಜಗತ್ತು ರೆಸ್ಪೆಕ್ಟ್ ಮಾಡ್ತಿರೋದು ಬೇರೆ ಯಾವುದಕ್ಕೂ ಅಲ್ಲ, ಸೆಲ್ಯೂಟ್ ಮಾಡ್ತಿರೋದು ಬೇರೆ ಯಾವುದಕ್ಕೂ ಅಲ್ಲ, ನಮ್ಮೊಳಗಿರ್ತಕ್ಕಂಥ ಜ್ಞಾನಕ್ಕೆ, ನನ್ನೊಳಗಿರ್ತಕ್ಕಂಥ ಕೌಶಲ್ಯಗಳಿಗೆ. ಆ ಕೌಶಲ್ಯನ ಸಮಾಜಮುಖಿಯಾಗಿ ಮಾಡ್ಕೋಬೇಕು. ಅವಾಗ ವ್ಯಕ್ತಿತ್ವ ಚೆನ್ನಾಗಿ ಬೆಳೀತಾ ಬರುತ್ತೆ. ಸಮಾಜಮುಖಿಯಾಗಿ ಅಂತಂದ್ರೆ ಅರ್ಥ ಮಾಡ್ಕೊಡ್ರಿ, ಏನ್ ಸಮಾಜಮುಖಿಯಾಗಿ? ಆ ನಿನ್ನ ಟ್ಯಾಲೆಂಟು, ಆ ಸ್ಕಿಲ್ಸನ್ನ ಹೇಗೆ ನಾನು ಇನ್ನೊಬ್ರಿಗೆ ಹೇಳ್ತೀನಿ, ಹೇಗೆ ನಾನು ಆ ತಂಡನ ಪ್ರಿಪೇರ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ವೆರಿ ಸಿಂಪಲ್, ನೀ ಯಾವುದೋ ಒಂದು ಟೆಕ್ನಿಕಲಿ ಬಹಳ ಸೌಂಡ್ ಆಗಿದೆಯಾ, ಏನೋ ಒಂದು ಕಂಡು ಹಿಡಿದಿದ್ಯಾ, ಯಾವುದೋ ಒಂದು ಸಾಫ್ಟ್ವೇರ್ ಮಾಡಿದ್ಯಾ, ಏನೋ ಒಂದು ಮಾಡಿದ್ಯಾ. ಸೊ ಅದನ್ನ ಮಾಡಿದಾಗ ಏನಾಗುತ್ತೆ, ನೀ ಒಬ್ಬನೇ ಇಡೀ ಒಂದು ರೂಪುರೇಷೆ ಮಾಡಿಕೊಂಡು ಸಂಸ್ಥೆನ ಕಟ್ಟಕ್ಕಾಗಲ್ಲ. ಎಸ್, ನೀನು ಒಬ್ಬ ಏಕಾಂಗಿ ಸಮಾಜಮುಖಿಯಾಗಿ ಬರ್ತೀಯ, ಒಂದು ಟೀಮ್ ಬಿಲ್ಡ್ ಮಾಡ್ತೀಯ, ಕರೆಕ್ಟಾಗಿ ತಗೊಳ್ತೀಯ, ಎಸ್ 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 ಎಸ್, ಇಡೀ ಒಂದು ಸಾಮ್ರಾಜ್ಯನ ಕಟ್ತೀಯ. ಸಾಮ್ರಾಜ್ಯ ಕಟ್ಟಬೇಕಂತಂದ್ರೆ ಏಕಾಂಗಿಯಾಗಿ ಒಬ್ಬನಿಂದ ಯಾವ ಕೈಲೂ ಸಾಧ್ಯ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು ನಿಂತಿದ್ದಾವೆ ಅಂತಂದ್ರೆ ಒಬ್ಬ ವ್ಯಕ್ತಿಯಿಂದ ಸಾಧ್ಯ ಇಲ್ಲ. ಒಂದು ಕಾಲೇಜ್ ತುಂಬಾ ಚೆನ್ನಾಗಿದೆ ಅಂದ್ರೆ ಒಬ್ಬ ವ್ಯಕ್ತಿಯಿಂದ ಸಾಧ್ಯ ಇಲ್ಲ. ಅಲ್ಲಿ ಪ್ರಿನ್ಸಿಪಲ್ ಚೆನ್ನಾಗಿದ್ದಾರೆ, ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿದಾರಲ್ಲ, ಇಡೀ ಎಲ್ಲರ ಶ್ರಮ ಅದು. ಸೊ ಈ ಸ್ಕಿಲ್ಸ್ ಬೆಳೆಸ್ಕೋ, ನೀ ಎಷ್ಟು ಎತ್ತರಕ್ಕೆ ಬೇಕಾದ್ರೆ ಅಷ್ಟು ಎತ್ತರಕ್ಕೆ ಇರ್ತೀವಿ. ಸೊ ಇದು ಸೋಷಿಯಲ್ ಸ್ಕಿಲ್ಸ್ ಅಂತ ಕರಿತೀವಿ. ಓಕೆ ವಿದ್ಯಾರ್ಥಿಗಳೇ, ಈಗ ನೆಕ್ಸ್ಟ್ ಪಾಯಿಂಟ್ ಅನ್ನು ನೋಡ್ಕೊಂತ ಬರೋಣ. ವೃತ್ತಿ ಭವಿಷ್ಯ ಅಂತ ಕರಿತೀವಿ. ಏನಪ್ಪಾ ಈ ಚಿತ್ರದಲ್ಲಿ ನೀವು ನೋಡ್ತಾ ಬರ್ತೀರಿ, ಕೆರಿಯರ್ ಪ್ರಾಸ್ಪೆಕ್ಟ್ಸ್ ಅಂತ ಕರಿತೀವಿ, ವೃತ್ತಿ ಭವಿಷ್ಯ.
ನಮ್ಮ ವ್ಯಕ್ತಿತ್ವ ಇಲ್ಲಿ ಬಹಳ ಒಂದು ಸಿಂಪಲ್ ಟಿಪ್ಸ್ ಕೊಡ್ತಾ ಬರ್ತೀನಿ. ಟಿಪ್ಸ್ ನಾನು ಆಮೇಲೆ ಕೊಡ್ತೀನಿ. ಇಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಒಂದು ಮಾತು ಹೇಳ್ತಾ ಬರ್ತೀನಿ. ಫಾರ್ ಎಕ್ಸಾಂಪಲ್, ಈಗ ನೀನು ಡಿಗ್ರಿ ಹಂತಕ್ಕೆ ಮುಂದೆ ಹೋಗ್ತಾ ಇದೀಯಾ, ಯಾವ ಕ್ಷೇತ್ರದಲ್ಲಿ ನೀನು ಮುನ್ನಡಿಬೇಕಂತಂತೇಳಿ ಈಗಲೇ ಫಿಕ್ಸ್ ಮಾಡ್ಕೊಂಡಿರ್ತೀಯ. ಕೆರಿಯರ್ ಅಂತಂತ ಕರಿತೀವಿ. ನನ್ನ ವೃತ್ತಿ ಹೇಗೆ ನಾನು ಡಿಸೈನ್ ಮಾಡ್ಕೋಬೇಕು, ಇದಕ್ಕೂ ವ್ಯಕ್ತಿತ್ವಕ್ಕೂ ಏನ್ ಸಾರ್ ಲಿಂಕು? ಸಿಂಪಲ್ ಪ್ರಶ್ನೆ. ವ್ಯಕ್ತಿತ್ವಕ್ಕೂ ಇದಕ್ಕೆ ಹೆಂಗ್ ಸಾರ್ ಲಿಂಕ್ ಆಗುತ್ತೆ? ನಾನು ಸಿಂಪಲ್ ಆಗಿ ಹೇಳ್ತೀನಿ. ವ್ಯಕ್ತಿತ್ವ ನನ್ನ ಕೆರಿಯರು. ಫಾರ್ ಎಕ್ಸಾಂಪಲ್, ಸರ್ ನಾನು ಮೆಡಿಕಲ್ ಮಾಡಬೇಕು ಅಂತಂತ ಅನ್ಕೊಂಡಿದ್ದೀನಿ ಸರ್. ಎಸ್, ಆ ಮೆಡಿಕಲ್ ಮಾಡಬೇಕು ಅಂತಂತ ನಿಂಗೆ ಏನಾದರೂ ಮೇಷ್ಟ್ರ ಮುಂದೆ ಮನೆಯಲ್ಲಿ ಬಹಳಷ್ಟು ಚರ್ಚೆಗಳಾಯ್ತು ಅಂತಂದ್ರೆ, ನಾನು ಡಾಕ್ಟರ್ ಆಗಬೇಕು ಅಂತಂತ ಏನಾದ್ರು ಬಂತು ಅಂತಂದ್ರೆ, ನಿನ್ನ ಕೆರಿಯರ್ ಪ್ರಾಸ್ಪೆಕ್ಟ್ಸ್ ಬಹಳ ಪರ್ಫೆಕ್ಟ್ ಆಗಿದೆ ಅಂತಂದ್ರೆ, ಆ ಪಾಲಕರು ಅಥವಾ ಆ ಶಿಕ್ಷಕರು ಅಥವಾ ನಿಮ್ಮ ಫ್ರೆಂಡ್ಸು ನಿನ್ನ ನೋಡ್ತಕ್ಕಂಥ ದೃಷ್ಟಿಕೋನ ಒಂದು ಟೆಂಪಲ್ ಲೆವೆಲ್ ಚೇಂಜ್ ಇರುತ್ತೆ. ಎಸ್, ಡಾಕ್ಟರ್ ಆಗ್ತಾನೆ, ಅಷ್ಟು ಟ್ಯಾಲೆಂಟ್ ಇದ್ದಾನೆ, ಎಸ್ ಎಸ್, ನಾ IIT ಮೆಡ್ರಾಸಲ್ಲಿ ಸೇರ್ತೀನಿ ಸರ್, ಚೆನ್ನೈಯಲ್ಲಿ, ಅಥವಾ ನಾನು IIT ಬಾಂಬೆಯಲ್ಲಿ ಸೇರ್ತೀನಿ ಸರ್, ನಾನು ಈ ಕ್ಷೇತ್ರದಲ್ಲಿ ಹೋಗ್ಬೇಕು, ಈ ಕ್ಷೇತ್ರದಲ್ಲಿ ಹೋಗ್ಬೇಕು. ನಿನ್ನ ಕೆರಿಯರ್ನ ಡೆವಲಪ್ ಮಾಡೋಕೆ ಏನು ಬೇಕೋ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋ. ಫಿಕ್ಸ್ ಮಾಡ್ಕೊಂಡಾಗ ನಮ್ಮ ವ್ಯಕ್ತಿತ್ವ ಅದಕ್ಕೆ ತಕ್ಕಂತೆ ನಾವು ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಬರ್ತೀವಿ. ಕೆರಿಯರ್ ಪ್ರಾಸ್ಪೆಕ್ಟಲ್ಲಿ ಏನಾಗುತ್ತೆ ಅಂತಂದ್ರೆ ಬಹಳ ಇಂಪಾರ್ಟೆಂಟ್, ನಮ್ಮ ವ್ಯಕ್ತಿತ್ವ ಎಲ್ಲಿ ಡೌನ್ ಆಗುತ್ತೆ. ನಾ ಇವತ್ತು ಏನೋ ಡಾಕ್ಟರ್ ಅಂತ ಹೇಳಿದೆ, ಒಂದು ತಿಂಗಳಾದ್ಮೇಲೆ ಡಾಕ್ಟರ್ ಏನೂ ಬೇಕಾಗಿಲ್ಲ ಅಂತ ಇನ್ನೊಂದಕ್ಕೆ ಹೋದೆ, ಅದು ಬೇಕಾಗಿಲ್ಲ ಅಂತ ಇನ್ನೊಂದು. ನಿನ್ನ ಮನಸ್ಥಿತಿ ಈಗಿನ್ನೂ ಡಾಕ್ಟರ್ ಆಗಿಲ್ಲ ಏನಿಲ್ಲ, ಈಗಿನ್ನೂ PUCಯಲ್ಲಿ ಅಭ್ಯಾಸ ಮಾಡ್ತಾ ಇದೆಯಾ, ಈಗಿನ್ನೂ ಡಿಗ್ರಿಯಲ್ಲಿ ಅಭ್ಯಾಸ ಮಾಡ್ತಾ ಇದೀಯಾ. ಅಭ್ಯಾಸ ಮಾಡ್ತಕ್ಕಂಥ ಟೈಮಲ್ಲಿ ಏನಾಗುತ್ತೆ, ನಮ್ಮ ಗೋಲ್ ಕೆರಿಯರ್ನ ಡಿಸೈನ್ ಮಾಡ್ತಕ್ಕಂಥದ್ದು ಏನಾದರೂ ಇವತ್ತೊಂದು ನಾಳೆ ಒಂದು ಇನ್ಯಾವುದೋ ಇನ್ಯಾವುದೋ ಹೀಗೆ ನಾವು ಡೋಲಾಯಮಾನದಲ್ಲಿ ನಮ್ಮ ವೃತ್ತಿಯನ್ನು ಆಯ್ಕೆ ಮಾಡಲು ಒದಾಡ್ತಾ ಇದ್ದೀವಿ, ಅಥವಾ ನಾವು ಕರೆಕ್ಟಾಗಿ ಒಂದು ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಅಂತಂದ್ರೆ ನಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಇರಲ್ರಿ. ಯಾಕಿರಲ್ಲ ಗೊತ್ತಾ? ಅಯ್ಯೋ ಅವನು ಸುಮ್ಮನೆ ಹೇಳ್ತಿರ್ತಾನೆ ಬಿಡ್ರಿ ಸರ್, ಅವನು ಏನೂ ಮಾಡಲ್ಲ. ಅಯ್ಯೋ ಅವನದು ಕೇಳಿ ಕೇಳಿ ಸಾಕಾಗಿದೆ ಸರ್, ಸುಮ್ಮನೆ ಹೇಳ್ತಾನೆ ಸರ್, ಅವನು ಏನೂ ಮಾಡಲ್ಲ ಸರ್, ಏನೂ ಮಾಡಲ್ಲ ಸರ್ ಅಂತ ನಮ್ಮ ವ್ಯಕ್ತಿತ್ವ ಬಿದ್ದೋಯ್ತು. ನೀ ಏನೇ ಕೆರಿಯರ್ ತಗೋ, ಒಂದ್ ಕಡೆ ಸ್ಟಿಕನ್ ಆದ್ಮೇಲೆ ಆ ಸ್ಟಿಕನ್ ಆಗೋಕ್ಕಿಂತ ಮುಂಚೆ ಬೇಕಾದಷ್ಟು ಆಲೋಚನೆ ಮಾಡ್ಕೋ. ಪರ್ಫೆಕ್ಟ್ ಆಗಿತ್ತಾ? ಎಸ್, ನಮ್ಮ ಕೆರಿಯರ್ ಪ್ರಾಸ್ಪೆಕ್ಟ್ ಪರ್ಫೆಕ್ಟ್ ಆಗಿದ್ದಾಗ ನಮ್ಮ ವ್ಯಕ್ತಿತ್ವ ಚೆನ್ನಾಗಿ ಬೆಳೀತಾ ಬೆಳೀತಾ ಬರುತ್ತೆ ರೀ. ಸೊ ಇದಿಷ್ಟು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಕು. ಆ ವ್ಯಕ್ತಿತ್ವನ ಹೇಗೆ ರೂಪ ಮಾಡ್ಕೋಬೇಕು ಅಂತಕ್ಕಂಥ ಪಾಯಿಂಟ್ಸಲ್ಲಿ ನಾನು ತಿರ್ಗಾ ಒಂದೊಂದೇ ಪಾಯಿಂಟ್ಸನ್ನು ನಿಮಗೆ ಜಸ್ಟ್ ಹೈಲೈಟ್ಸನ್ನು ಕೊಡ್ತಾ ಬಂದಿರ್ತೀನಿ. What is the first one? Simple confidence and self esteem ಅಂತಂತೇಳಿ ಕರಿತೀವಿ. ಆ ಚಿತ್ರದಲ್ಲಿ ನೋಡ್ತಾ ಇರ್ತೀರಿ ತುಂಬ ಚೆನ್ನಾಗಿ. ಅದು ನೆಕ್ಸ್ಟ್ ಟೈಮ್ ಬರುತ್ತೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಅಂತ ಕರಿತೀವಿ. ನಾವು ನೋಡ್ತಾ ಇದ್ದೀರಲ್ವ, ಸಂವಹನ ಕೌಶಲ್ಯಗಳು ನಾವು ಬೆಳೆಸ್ಕೋಬೇಕು, ನಮ್ಮ ವ್ಯಕ್ತಿತ್ವ ಚೆನ್ನಾಗಿರುತ್ತೆ. ಅದು ನೆಕ್ಸ್ಟ್ ಬಹಳ ಸಿಂಪಲ್, ರೆಸಿಲೆನ್ಸಿ ಅಂಡ್ ಅಡಾಪ್ಟಬಿಲಿಟಿ ಅಂತ ಕರಿತೀವಿ. ಸ್ಥಿತಿಸ್ಥಾಪಕತ್ವ ಮತ್ತು ಹೊಂದಿಕೊಳ್ತಕ್ಕಂಥ ಗುಣ ಬೆಳೆಸ್ಕೊಂಡಾಗ ನಮ್ಮ ವ್ಯಕ್ತಿತ್ವ ತುಂಬ ಚೆನ್ನಾಗಿರುತ್ತೆ ರೀ. ಅದು ನೆಕ್ಸ್ಟ್ ಏನು ಬರುತ್ತೆ, ಲೀಡರ್ಶಿಪ್ ಪೊಟೆನ್ಷಿಯಲ್ ಅಂತ ಕರಿತೀವಿ. ನಾಯಕತ್ವ ಸಾಮರ್ಥ್ಯ ಅಂತಕ್ಕಂಥ ನಾವು ಬೆಳೆಸ್ಕೋಬೇಕು, ಪರ್ಫೆಕ್ಟ್ ಆಗಿರುತ್ತೆ. ಅದು ನೆಕ್ಸ್ಟ್ ಏನಂತೆ ಸೋಷಿಯಲ್ ಸ್ಕಿಲ್ಸ್, ಅದನ್ನು ಬೆಳೆಸ್ಕೋಬೇಕು, ಸಾಮಾಜಿಕ ಕೌಶಲ್ಯಗಳು. ಅದು ನೆಕ್ಸ್ಟ್ ಏನಾಗುತ್ತೆ, ಕೆರಿಯರ್ ಪ್ರಾಸ್ಪೆಕ್ಟ್ಸ್ ಅಂತ ಕರಿತೀವಿ. ವೃತ್ತಿ ಭವಿಷ್ಯನ ಪರ್ಫೆಕ್ಟಾಗಿ ಇಟ್ಕೊಂಡಿರ್ಬೇಕು. ನಾವು ಏನೇನೋ ಮಾತಾಡ್ತೀವಿ, ಏನೂ ಮಾಡಲ್ಲ ಅಂದಾಗ ಏನಾಗುತ್ತೆ, ನಮ್ಮ ವ್ಯಕ್ತಿತ್ವ ಬಿದ್ದೋಗುತ್ತೆ ರೀ. ಸೊ ಮಕ್ಕಳಿಗೆ ವ್ಯಕ್ತಿತ್ವ ಅಂತಕ್ಕಂಥ ತುಂಬಾ ಇಂಪಾರ್ಟೆಂಟ್. ಅದು ಡಿಮ್ಯಾಂಡ್ ಅಲ್ಲಿ ಇರಬೇಕು. ಡಿಮ್ಯಾಂಡ್ ಅಂದ್ರೆ ಗೊತ್ತಾಗುತ್ತಲ್ವಾ? ನಿನ್ನ ವೃತ್ತಿ ಭವಿಷ್ಯ ಪರ್ಫೆಕ್ಟ್ ಆಗಿ ಇಟ್ಕೊಂಡಿದ್ಯಾ? ಎಸ್, ಇಡೀ ಸಮಾಜ ನಿನ್ನ ಒಳ್ಳೆ ಒಂದು ಗೌರವದಲ್ಲಿ ನೋಡುತ್ತೆ. ಯಾಕಂದ್ರೆ ನಿನ್ಗೊಂದು ಡಿಮ್ಯಾಂಡ್ ಪೊಸಿಷನ್ ಅಲ್ಲಿ ಇರ್ತೀಯ. ನಿನ್ನ ಮಾತು ಒಳ್ಳೆ ಚೆನ್ನಾಗಿತ್ತ, ಒಂದು ಡಿಮ್ಯಾಂಡ್ ಪೊಸಿಷನ್ ಇರ್ತೀಯ. ನಿನ್ ಕಷ್ಟ ಬಂದಕ್ಕಂತಕ್ಕಂಥ ಸಾಮರ್ಥ್ಯ ತಗೊಳ್ತೀಯ, ಒಂದು ಡಿಮ್ಯಾಂಡ್ ಪೊಸಿಷನ್ ಇರ್ತೀಯ. ಸೊ ಇವನ್ನೆಲ್ಲ ಕಲ್ತ್ಕೊಂಡಾಗ ಮಕ್ಕಳಿಗೆ ಒಳ್ಳೆ ವ್ಯಕ್ತಿತ್ವ ಸಾಮರ್ಥ್ಯ ಅಂತಕ್ಕಂಥ ಬರುತ್ತೆ. ಅದು ಬಂತು ಅಂದ್ರೆ ಸಾಕು, ತುಂಬ ಅದ್ಭುತ ಆಗುತ್ತೆ. ಸೊ ಡಿಯರ್ ಸ್ಟೂಡೆಂಟ್ಸ್, ಈಗ ನಾನು ಮುಂದೆ ಈ ವ್ಯಕ್ತಿತ್ವ ಪರ್ಸನಾಲಿಟಿಗೆ ಬೇಕಾಗಿರ್ತಕ್ಕಂಥ ಹೈಲೈಟ್ ಟಿಪ್ಸನ್ನು ಕೊಡ್ತೀನಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಕೊತ ಹೋಗೋಣ. Thank you, ನಮಸ್ತೆ.